ಹೇ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಒಪ್ಪೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ಎಷ್ಟೋ ದಿನ ಆದಮೇಲೆ ವ್ಲಾಗ್ನ ಮಾಡ್ತಿದ್ದೀನಿ, ಕಾರಣಾಂತರಗಳಿಂದ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಗೈಸ್, ಇವತ್ತು ತುಂಬ ಸಖತ್ತಾಗಿರೋ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇದು ಚಿಕ್ಕವರಿಂದ ದೊಡ್ಡೋರ ತನಕ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ವಯಸ್ಸಾಗಿರೋರಿಗೆ, ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು ಇದು. ಹಾಗೆಯೇ ವೆಯ್ಟ್ ಲಾಸ್ ಮಾಡಿ ಮಾಡಬೇಕು ಅಂತ ಹೇಳ್ತಿರ್ತಾರಲ್ಲ, ಸೊ ಅವ್ರಿಗಂತೂ ತುಂಬಾ ಒಳ್ಳೆಯದು. ಸೊ ಈ ರೆಸಿಪಿ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದೆ ನಮ್ಮಮ್ಮ ಮನೇಲಿ. ಯಾಕಂತಂದರೆ ನನಗೆ ಗೊತ್ತಿರಲಿಲ್ಲ. ಸೊ ನಾನು ಹೊಸ ಹೊಸ ರೆಸಿಪಿಗಳನ್ನ ಸ್ಟಾರ್ಟ್ ಮಾಡ್ತಿರ್ತೀನಿ, ಯಾಕಂದರೆ ನಾನು ತುಂಬ ಎಕ್ಸೈಟೆಡ್ ಯಾವ ಥರ ಬರುತ್ತೆ ಏನು ಅಂತ ತಿಳ್ಕೊಳ್ಳೋಕ್ಕೆ. ಸೊ ತುಂಬ ಸಖತ್ತಾಗಿ ಬಂದಿತ್ತು ನಮ್ಮ ಮನೇಲಿ. ನಮ್ಮ ಡ್ಯಾಡಿಗಂತೂ ಫಸ್ಟ್ ಟೈಮ್ ಮಾಡಿಕೊಟ್ಟೆ, ಸಖತ್ ಇಷ್ಟಪಟ್ಟು ತಿಂದರು. ಹಾಗೆಯೇ ನನಗೂ ಕೂಡ ಇದು personal ಫಾವರೇಟ್ ಆಗಿಬಿಟ್ಟಿದೆ. ಚಪಾತಿ ಜೊತೆ ಅಂತೂ ತಿಂತಾಯಿದ್ರೆ ಒಂದಲ್ಲ ಐದು ಚಪಾತಿ ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ. ಸೊ ಇದಕ್ಕೆ ನಾವು ಹಾಕೋ ಕಡಲೆ ಬೀಜ ಪೌಡರ್ ಏನಿದೆ, ಸೊ ಅದು ಇನ್ನೂ ಸಖತ್ತು ಟೇಸ್ಟ್ ಕೊಡುತ್ತೆ ಗೈಸ್. ಯಾರೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ತೀನಿ. ಹಾಗೆಯೇ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೆ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಗೈಸ್.
ಸೊ ಈಗಾಗಲೇ ನಾವು ಗೋರಿಕಾಯಿನ ಬೇಯಿಸಿ ಇಟ್ಕೊಂಡಿದ್ದೀವಿ ಪಕ್ಕಕ್ಕೆ. ಹಾಗೆಯೇ ಕಡಲೆ ಬೀಜ ಕೂಡ ಹುರಿದ್ಬಿಟ್ಟು ಪಕ್ಕಕ್ಕೆ ಇಟ್ಟಿದ್ದೀನಿ ಆರಲಿ ಅಂದ್ಬಿಟ್ಟು. ಯಾಕಂತಂದರೆ ಸೊ ಇದೇ ತುಂಬ ಟೇಸ್ಟ್ ಕೊಡೋದು. ತುಂಬ ಈಸಿ ಆ್ಯಂಡ್ ತುಂಬ ಸಿಂಪಲ್ಲಾಗಿ ಗೋರಿಕಾಯಿ ಪಲ್ಯನ ಮಾಡ್ಕೊಳೋದು ಹೇಳ್ಕೊಡ್ತೀನಿ. ಸೊ ಯಾರೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಳ್ಬೇಕು. ಸೊ ನಾನು ಈಗಾಗಲೇ ಟೊಮ್ಯಾಟೊ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಗೆಯೇ ಜೀರಿಗೆ ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ಚೂರೇ ಚೂರು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೆ. ಸೊ ಇದನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇವಾಗ ನೆಕ್ಸ್ಟ್ ಕಡಲೆ ಬೀಜ ಕೂಡ ಹುರಿದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡಿದ್ದೆ ಆರಲಿ ಅಂದ್ಬಿಟ್ಟು. ಸೊ ಇವಾಗ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಕಡಲೆ ಬೀಜ ತುಂಬ ಟೇಸ್ಟ್ ಕೊಡುತ್ತೆ, ಎಲ್ಲ ಅಡುಗೆಗಳಿಗೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕಡಲೆ ಬೀಜ. ಸೊ ಇದನ್ನು ಒಂದ್ಸತಿ ಟ್ರೈ ಮಾಡಿ. ಸೊ ಇವಾಗ ಇದೆಲ್ಲದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಈಗ ಉಪ್ಪು ಹಾಕ್ತಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಗರಂ ಮಸಾಲ ಹಾಕ್ಕೊಳ್ಬೇಕು, ಎಷ್ಟು ಬೇಕೋ ಅಷ್ಟು ನಿಮಗೆ ಗೊತ್ತಾಗುತ್ತಲ್ಲ ಮೆಷರ್ಮೆಂಟ್ ಯಾವ ಥರ ಅಂದ್ಬಿಟ್ಟು. ಒಂದು ಕಾಲು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ ನಾನು. ಸೊ ತುಂಬ ಟೇಸ್ಟಾಗಿರುತ್ತೆ ಹಾಕ್ಕೊಂಡ್ರೆ. ಸೊ ಒಂದ್ಸತಿ ಟ್ರೈ ಮಾಡಿ. ಖಾರ ಬೇಕಂದರೆ ಖಾರದ ಪುಡಿ ಕೂಡ ಚೂರು ಹಾಕ್ಕೊಳ್ಬೋದು. ಇವಾಗಲೇ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಚೂರೇ ಚೂರು ಹಾಕ್ಕೋತೀನಿ ಅಷ್ಟೇ. ಸೊ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ. ಈಗಾಗಲೇ ಎಲ್ಲ ಹಾಕ್ಕೊಂಡಿರೋದನ್ನ ಮಿಕ್ಸಿ ಮಾಡೋಣ ಇವಾಗ. ಸೊ ಇದೇನು ನೀರು ಹಾಕೋದು ಬೇಡ, dry mix off off on off on ಮಾಡಿಕೊಂಡ್ರೆ ಸಾಕು. ಸೊ ತರಿ ತರಿಯಾಗಿ ಇರಬೇಕು, ಚೆನ್ನಾಗಿರುತ್ತೆ.
ಸೊ ಇವಾಗ ಯಾವ ಥರ ಆಗಿದೆ ನೋಡೋಣ. ಸೊ ಇವಾಗ ನೋಡ್ತಾ ಇರ್ಬೋದು, ಇದು ಗೊಜ್ಜು ಥರ ಆಗಿದೆ. ಯಾಕಂತಂದರೆ ನಾನು ಏನು ಮಾಡ್ತಿದ್ದೀವಿ ಅಂತಂದರೆ ಗೋರಿಕಾಯಿ ಪಲ್ಯ ಥರ. ಸೊ ಇದನ್ನು ಇದನ್ನು ಹಾಕಿದ್ರೆ ಗೊಜ್ಜು ಥರನೂ ಆಗುತ್ತೆ. ನಿಮಗೆ ಗೊಜ್ಜು ಬೇಕಂತಂದರೆ ಸೊ ಇನ್ನೂ ನೀರು ಜಾಸ್ತಿ ಹಾಕ್ಕೊಂಡ್ಬಿಟ್ಟು ನೀಟಾಗಿ ರುಬ್ಕೊಳ್ಬೇಕಾಗುತ್ತೆ. ಸೊ ಆವಾಗ ಅದಷ್ಟು ಟೇಸ್ಟ್ ಆಗಿರಲ್ಲ, ಅದರಿಂದ ಈ ಥರ ತರಿ ತರಿಯಾಗಿ ರುಬ್ಕೊಳ್ಬೇಕು. ಸೊ ಇವಾಗ ಬನ್ನಿ ಯಾವ ಥರ ಮಾಡೋದು ನೋಡೋಣ. ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇವಾಗಲೇ ಒಂದು ಬಾಣಲಿನ ಇಟ್ಟು ಕಾಯೋಕೆ ಇಟ್ಟಿದ್ದೀನಿ. ಸೊ ಬಾಣಲಿನಲ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ದಪ್ಪ ತಳ ಇರೋ ಪಾತ್ರೆ ಆಗಲಿ ಬಾಣಲಿ ಆಗಲಿ ತೊಗೊಂಡು ಮಾಡಿ. ಸೊ ಆವಾಗ ತಳ ಹಿಡಿಯೋದಿಲ್ಲ, ಯಾಕಂದರೆ ಕಡಲೆ ಬೀಜ ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಸೊ ಅದು ತಳ ಹಿಡ್ಕೊಂಡ್ಬಿಡುತ್ತೆ. ಸೊ ಅದರಿಂದ ದಪ್ಪ ತಳ ಇರೋದನ್ನು ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಸೀದೋಗಲ್ಲ. ಸೊ ಇವಾಗ ಎಣ್ಣೆ ಹಾಕ್ಕೊಳ್ಳೋಣ, ಕಾದಿದೆ ಬಾಣಲಿ. ಸೊ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಅರ್ಧ ಚಮಚ ಸಾಸಿವೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಆಪ್ಷನಲ್. ಸೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ.
ಸೊ ಕಡಲೆಬೇಳೆ ಎಲ್ಲ ಕಂದು ಬಣ್ಣ ಬಂದಮೇಲೆ ಈರುಳ್ಳಿನ ಹಾಕ್ಕೊಳ್ಬೇಕು. ಸೊ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗುವಷ್ಟೊತ್ತು ನೀಟಾಗಿ ಫ್ರೈ ಮಾಡ್ಕೊಬೇಕು ಗೈಸ್. ಆ ಈರುಳ್ಳಿ ಎಷ್ಟು ಚೆನ್ನಾಗಿ ಬೇಯುತ್ತೋ ತರಕಾರಿ ಅಷ್ಟು ಚೆನ್ನಾಗಿ ಬರುತ್ತೆ ಪಲ್ಯ ಅಂತ ಹೇಳ್ಬೋದು. ಇದಕ್ಕೆ ಮಾತ್ರ ಅಲ್ಲ, ಎಲ್ಲದಕ್ಕೂ ಅಷ್ಟೇ. ಸೊ ತುಂಬ ಸಖತ್ತಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಉಪ್ಪು ಏನಕ್ಕೆ ಹಾಕ್ತೀವಿ ಈ ಹಂತದಲ್ಲಿ ಅಂದರೆ, ಈರುಳ್ಳಿ ಬೇಗ ಬೇಯಬೇಕು ಅಂದರೆ ಇರು ಉಪ್ಪನ್ನ ಹಾಕ್ಕೊಬೇಕು. ಸೊ ಬೇಗ ಬೇಯುತ್ತೆ, ಫ್ರೈ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ನಾವು ಇವಾಗಲೇ ಬೇಯಿಸಿಟ್ಕೊಂಡಿರೋಂಥ ಗೋರಿಕಾಯಿನ ನೋಡ್ತಿದ್ದೀನಿ ಬೆಂದಿದೆಯೋ ಇಲ್ವೋ ಅಂತ. ಸೊ ನೀಟಾಗಿ ಬೆಂದಿದೆ. ಇವಾಗ ಅದನ್ನು ಹಾಕೋತಾ ಇದ್ದೀನಿ. ಸೊ ಅದರಲ್ಲಿ ನೀರಿನ ಅಂಶ ಸ್ವಲ್ಪ ಇರುತ್ತೆ, ಅದರಿಂದ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ನೀರಿನ ಅಂಶ ಒಂಚೂರು ಕೂಡ ಉಳ್ಕೊಳ್ಬಾರ್ದು. ನಾವು ಏನು ರುಬ್ಬಿಟ್ಕೊಂಡಿದ್ದೀವೋ ಆ ಮಸಾಲೆ ಹಾಕಬೇಕಾದ್ರೆ ಒಂದು ಚೂರು ಕೂಡ ನೀರಿನ ಅಂಶ ಇರಬಾರ್ದು. ಅಷ್ಟು ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ ಈರುಳ್ಳಿ ಜೊತೆ ಹಾಕ್ಕೊಂಡ್ಬಿಟ್ಟು. ಸೊ ನಿಜವಾಗ್ಲೂ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಪದೇ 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 ಹೇಳ್ತಾನೆ ಇದ್ದೀನಿ, ಅಷ್ಟು ಸಖತ್ ಟೇಸ್ಟ್ ಇರುತ್ತೆ ಗೈಸ್ ಇದು. ನಾನು ಆ್ಯಕ್ಚುಲಿ ಮರ್ತುಬಿಟ್ಟಿದ್ದೆ ನೆನ್ನೆ ತರಕಾರಿ ತರಕ್ಕೆ ಹೋಗಿರ್ಬೇಕಾದ್ರೆ ಗೋರಿಕಾಯಿ ಕಾಣಿಸ್ತಲ್ಲಿ. ಸೊ ತಗೊಂಡು ರೆಸಿಪಿ ಮಾಡೋಣ ಅಂದ್ಬಿಟ್ಟು ಸೊ ನಾನು ಇವತ್ತು ಮಾಡಿ ಶೇರ್ ಮಾಡ್ತಿದ್ದೀನಿ ನಿಮ್ಮ ಜೊತೆ. ಆ್ಯಕ್ಚುಲಿ ತುಂಬ ರೀತಿಯಾಗಿ ಮಾಡ್ತಾರೆ ಇದನ್ನು.
ಸೊ ನಂಗೆ personal ಫಾವರೇಟ್ ಯಾವ ಥರ ಮಾಡಿಕೊಂಡ್ರೆ ಅಂತಂದರೆ, ಸೊ ಪಲ್ಯ ಥರ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆಯೇ ಗೊಜ್ಜು ಕೂಡ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಸೊ ಯಾರೂ ಮಿಸ್ ಮಾಡದೆ ಒಂದೇ ಒಂದು ಸತಿ ಟ್ರೈ ಮಾಡಿ ನನ್ನ ರೆಸಿಪಿನ. ಸೊ ಯಾವ ಥರ ಬಂದಿತ್ತು, ಹೇಗೆ ಬಂದಿತ್ತು ಅಂತ ನೀವುಗಳು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಯಾವಾಗಲೂ ಕಾಮೆಂಟ್ ಸೆಕ್ಷನ್ ಆಫ್ ಮಾಡಲ್ಲ, ಆನ್ ಆಗೇ ಇರುತ್ತೆ. ಸೊ ಕೆಲವೊಂದು ವೀಡಿಯೋಗೆ ಆಫ್ ಮಾಡಿದ್ದೀನಿ, ಯಾಕೆ ಅಂದರೆ ಸ್ವಲ್ಪ ಕಾರಣಾಂತರಗಳಿಂದ ಆಫ್ ಮಾಡಿಬಿಟ್ಟಿದ್ದೀನಿ ಅಷ್ಟೇ. ಸೊ ಇದು ನೀಟಾಗಿ ಫ್ರೈ ಆಗಿದೆ ನೋಡಿ ಇವಾಗ. ಸೊ ಇನ್ನೊಂದು ರೌಂಡು ಆ ಕಡೆ ಈ ಕಡೆ ಮಾಡ್ಕೊಂಡ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಸೊ ಅಲ್ಲಿ ಕೆಳಗಡೆ ಕಾಣಿಸ್ತಾ ಇರೋದೆಲ್ಲ ಎಣ್ಣೆ ಅದು, ಸೊ ನೀರಲ್ಲ. ಸೊ ನಾನು ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟೆ ಜೋಶಲ್ಲಿ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಗೈಸ್. ನಾವು ಇದನ್ನು ಎಷ್ಟು ನೀಟಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆಯೇ ನೀಟಾಗಿ ಬೇಯಿಸ್ಕೊಳ್ಬೇಕು ಕೂಡ, ಅರ್ಧಂಬರ್ಧ ಬೇಯಿಸಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಇದನ್ನು ನಾರ್ಮಲಾಗಿ ಶುಗರ್ ಪೇಷೆಂಟ್ಸ್ ಗೊತ್ತಿರುತ್ತೆ. ಸೊ ಇದನ್ನು ತಿಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ. ಹಾಗೆಯೇ ಸಕ್ಕರೆ ಪ್ರಮಾಣ ಏನಿದೆ ನಮ್ಮ ಮೈಯಲ್ಲಿ ಅದನ್ನ ಕಮ್ಮಿ ಮಾಡುತ್ತೆ ಇದು.
ಇವಾಗ ಇದೆಲ್ಲ ಆಗಿದೆ. ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕೋಣ ಅಂತ ಈಗ.
ಸೊ ನೆಕ್ಸ್ಟು ಏನು ಮಾಡಬೇಕಂದ್ರೆ, ನಾವು ಆವಾಗಲೇ ರುಬ್ಬಿಟ್ಕೊಂಡಿರೋಂತಹ ತರಿ ತರಿ ಮಸಾಲೆನ ಇದಕ್ಕೆ ಹಾಕ್ಕೊಳ್ಬೇಕು.
ಸೊ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಂದರೆ ಇದೇನೆ ಅಂತ ಹೇಳ್ಬೋದು. ಯಾಕಂದರೆ ಇದೇ ತುಂಬ ರುಚಿ ಕೊಡೋದು ಇದಕ್ಕೆ.
ನಿಜವಾಗೂ ಇದರಿಂದನೇ ತುಂಬ ಟೇಸ್ಟ್ ಬರೋದು ಅಂತ ಹೇಳ್ಬೋದು. ಇದು ಕಾಯಿ ಕಸರೆ ಇರುತ್ತಲ್ವ, ಕಸರೆನೆಲ್ಲ ತಿಂದರೆ ಕಸರೆನೇ ಗೊತ್ತಾಗಲ್ಲ, ಅಷ್ಟು ಅಷ್ಟು ಚೆನ್ನಾಗಿ ಮಾಡುತ್ತೆ ಇದು.
ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ರುಬ್ಕೊಂಡಿದ್ದೀನಿ. ನೀವು ಒಂದು ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ, ಯಾಕಂತಂದರೆ ನನಗೆ ಗೊಜ್ಜು ಥರ ಆಗಬೇಕಿದು, ಅದರಿಂದ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ನಾನು.
ಸೊ ಆ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲವುದನ್ನು ಹಾಕಿ ಕಡಲೆ ಬೀಜ ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಸೊ ಅದು ಬೇರೆ ಥರನೇ ಟೇಸ್ಟ್ ಇರುತ್ತೆ.
ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಂಡು ನೀವು ಆರಾಮಾಗಿ ಇದು ಮಾಡ್ಬೋದು.
ಸೊ ಅದು ಇದು ಏನಿದೆ ಮಸಾಲ, ಇದಕ್ಕೆ ಕೂಡ ಅನ್ನ ಮಾಡಿಕೊಂಡು ತಿನ್ಬೋದು, ಅಷ್ಟು ಸಖತ್ತಾಗಿರುತ್ತೆ.
ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸೊ ಎಲ್ಲ ಒಂದು ಸತಿ ಟ್ರೈ ಮಾಡಿ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನು. ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಬೆರ್ಕೊಳ್ಳೋ ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಂ, ಈ ಥರ ಈ ರೆಸಿಪಿ ಅಂತೂ ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ರಿಗೂ ಮಾಡಿಕೊಡಿ, ತಿನ್ನಲಿ. ಎಲ್ಲರೂ ಆರೋಗ್ಯವಾಗಿದ್ರೇ ಅಲ್ವಾ ಮುಂದೊಂದು ದಿನ ಚೆನ್ನಾಗಿರ್ತೀವಿ ಅನ್ನೋ ಒಂದು ಹೋಪ್ ಇರುತ್ತೆ. ಸೊ ಆದಷ್ಟು ಹೆಲ್ದಿಯಾಗೇ ತಿನ್ನೋಣ, ಚೆನ್ನಾಗಿರೋಣ ಅಂತ ಹೇಳ್ತೀನಿ. ಸೊ ನೀಟಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಸೊ ವೀಡಿಯೋ ಸ್ವಲ್ಪ ಲ್ಯಾಗ್ ಆಯಿತು ಅನಿಸುತ್ತೆ, ಆದರೂ ಪರವಾಗಿಲ್ಲ. ಸೊ ಇದು ಫೈವ್ ಮಿನಿಟ್ಸ್ ಕೂಡ ಬೇಡ ಮಾಡ್ಕೊಳ್ಳೋಕ್ಕೆಲ್ಲ, ಪ್ರಿಪೇರ್ ಮಾಡ್ಕೊ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ. ಏನೇನೆಂದರೆ ಕಾಯಿ ಬೇಯಿಸ್ಕೊಂಡು ಇಟ್ಕೊಂಡು, ಸೊ ಮಸಾಲೆಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ, ಸೊ ಒಂದು ಫೈವ್ ಮಿನಿಟ್ಸು ಬೇಡ, ತ್ರೀ ಮಿನಿಟ್ಸಲ್ಲಿ ಮಾಡ್ಕೊಳ್ಬೋದು, ಅಷ್ಟು ಈಸಿ ಇದು. ಸೊ ನೀಟಾಗಿ ತಿರುಗಿಸ್ಕೊಳ್ಬೇಕು. ಅದು ಫುಲ್ಲು ಎಲ್ಲದಕ್ಕೂ ಮಿಕ್ಸ್ ಆಗಬೇಕು, ಕಾಯಿಗೆ ಒಳಗಡೆ ಎಲ್ಲ ಹೋಗಬೇಕು. ಸೊ ಹಾಗೆಯೇ ಅದರಲ್ಲಿ ಸ್ವಲ್ಪ ಹಸಿ ವಾಸನೆ ಇರುತ್ತೆ, ಸೊ ಅದೆಲ್ಲ ಹೋಗೋಷ್ಟೊತ್ತು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು. ಆವಾಗ ತುಂಬಾ ಚೆನ್ನಾಗಿ ಇರುತ್ತೆ ಗೈಸ್. ಹಾಂ, ಇವಾಗ ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದೊಂದು ಇನ್ನು ಎರಡು ನಿಮಿಷ ಈ ಥರ ತಿರುಗಿಸ್ಕೊಂಡ್ಬಿಟ್ಟು ಒಂದು ಟೂ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿಬಿಟ್ಬಿಟ್ರೆ ನೀಟಾಗಿ ಬೇಯ್ಕೊಳ್ಳುತ್ತೆ. ಹಾಗೆಯೇ ಆ ಫ್ಲೇವರ್ಸ್ ಎಲ್ಲ ನೀಟಾಗಿ ಹಿಡ್ಕೊಳುತ್ತೆ ಕಾಯಿಗೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬ ಸಿಂಪಲ್ ಕೂಡ. ದಯವಿಟ್ಟು ಒಂದ್ಸತಿ ಟ್ರೈ ಮಾಡಿ. ಹಾಗೆಯೇ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲರೂ ದಯವಿಟ್ಟು ವಿಡಿಯೋನ ಫುಲ್ಲು ನೋಡಿ. ಹಾಗೆಯೇ ಕೆಲವೊಂದು ಕೆಲವರು ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ ಚಾನಲ್ನ, ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ, ಆದರೂ ಪರವಾಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದರೆ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಸೊ ನಾವು ಅದಕ್ಕೆ ತುಂಬ ಎಫರ್ಟ್ಸ್ ಹಾಕಿರ್ತೀವಿ. ಸೊ ಎಷ್ಟು ಜನನೂ ಇಲ್ಲ, ಈವನ್ ಫಿಫ್ಟಿ ನೈನ್ ಫಿಫ್ಟಿ ಏಯ್ಟ್ ಏನೋ ಇದ್ದರು. ಸೊ ಒಬ್ಬರು ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದಾರೆ. ಸೊ ಅದರಿಂದ ತುಂಬ ಬೇಜಾರಿದೆ. ದಯವಿಟ್ಟು ಯಾರು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಚಾನಲ್ನ.
ಇವಾಗ ಲಿಡ್ನ ಓಪನ್ ಮಾಡೋಣ. ಸೊ ನೋಡಿದ್ರಲ್ಲ, ಇಷ್ಟೇ, ತುಂಬ ಸಿಂಪಲ್ ಆಗಿ ತುಂಬ ಈಸಿ ಕೂಡ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿದ್ದಕ್ಕೆ thanks ಹೇಳ್ತೀನಿ. ಸೊ ಇಷ್ಟೇ ನೋಡಿ, ಇದಾಗೆ ಹೋಯಿತು. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು. ನಿಮಗೆ ತುಂಬ ಇಷ್ಟಪಟ್ಟು ತಿನ್ನೋದು ಯಾವುದ್ರಲ್ಲಿ ಅಂತಂದರೆ ಇದನ್ನು ಚಪಾತಿ ಜೊತೆ. ಒಂದು ಒಂದು ಚಪಾತಿ ತಿನ್ನೋರು ಮೂರು ನಾಲ್ಕು ತಿಂತಾರೆ. ಈ ಥರ ಮಾಡಿಕೊಟ್ಬಿಟ್ರೆ ತುಂಬ ಸಖತ್ತಾಗಿರುತ್ತೆ, ಹಾಗೆ ತುಂಬ ಹೆಲ್ದಿ ಕೂಡ. ಸೊ ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ thanks ಹೇಳ್ತೀನಿ. ಹಾಗೆಯೇ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ಬೆಲ್ ಐಕಾನ್ನ ಒತ್ಕೊಂಡು ಇದು ಮಾಡಿಕೊಂಡ್ರೆ ಸೊ ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಆ್ಯಕ್ಚುಲಿ ತುಂಬ ದಿನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇಲ್ಲ ಒಂದು ತಿಂಗಳಿಂದನೇ ವಿಡಿಯೋ ಮಾಡಿಲ್ಲ ನಾನು. ಸೊ ತುಂಬ ಏನೋ ಒಂದು ರೀಸನಿಂದ ಇದು ಹೊಸ ವಿಡಿಯೋ. ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಿರೋ ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ. So thanks for watching, love you all. ಇದೇ ಥರ ನಮ್ಮ ಒಳ್ಳೊಳ್ಳೆ ರೆಸಿಪೀಸ್ಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you guys, love you all.